ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಿಂತ ಬೇಗ ಮತ್ತೊಂದು ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ನಡೀತಾ ಇದೆಯಾ? ಈ ಪ್ರಶ್ನೆ ಈಗ ಯಾಕೆ ಬರ್ತಾ ಇದೆ ಅಂದ್ರೆ, ನಮ್ಮ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಅವರು ಕೊಟ್ಟಿರೋ ಒಂದು ವಾರ್ನಿಂಗ್ ಇಂದ. ಹೌದು, ಭಾರತೀಯರು ಮಾನಸಿಕವಾಗಿ ಯುದ್ಧದಂತಹ ಪರಿಸ್ಥಿತಿಗೆ ಸಿದ್ಧರಾಗಿರಬೇಕು ಅಂತ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಯಾಕೆ? ಒಂದ್ ಕಡೆ ಪಾಕಿಸ್ತಾನ ತನ್ನ ಬಾಲ ಬಿಚ್ಚಿ ಕುಣಿಯೋಕೆ ಶುರು ಮಾಡಿದೆ. ಬರೋಬ್ಬರಿ 72 ಟೆರರ್ ಲಾಂಚ್ ಪ್ಯಾಡ್ಗಳನ್ನ ಆಕ್ಟಿವೇಟ್ ಮಾಡಿದೆ. ಮತ್ತೊಂದ್ ಕಡೆ ಚೀನಾ ನಮ್ಮ ಸಿಲಿಗುರಿ ಕಾರಿಡಾರ್ ಮೇಲೆ ಕಣ್ಣಿಟ್ಟಿದೆ. ಸಮುದ್ರದಲ್ಲಿ ಚೀನಾದ ಸ್ಪೈ ಹಡಗುಗಳು ಗಸ್ತು ತಿರುಗ್ತಾಗಿವೆ. ಇದು ಕೇವಲ ಎರಡು ದೇಶಗಳ ನಡುವಿನ ಯುದ್ಧ ಅಲ್ಲ, ಇದು 2.5 ಫ್ರಂಟ್ ವಾರ್. ಹಾಗಾದ್ರೆ ಏನಿದು ಆಪರೇಷನ್ ಸಿಂಧೂರ್ 2.0? ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯ ಭಾರತಕ್ಕೆ ಸೇರುತ್ತಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಸ್ಫೋಟಕ ಮಾಹಿತಿಯನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲು ಪಾಕಿಸ್ತಾನದ ಕಥೆಯನ್ನ ನೋಡೋಣ. ನಿಮಗೆ ಗೊತ್ತಾಗಿದೆ, ನಾಯಿ ಬಾಲ ಡೊಂಕು ಅನ್ನೋ ಹಾಗೆ ಈ ಪಾಕಿಸ್ತಾನಕ್ಕೆ ತಿನ್ನೋಕೆ ಹಿಟ್ಟಿಲ್ಲದಿದ್ರೂ ಬಾಂಬ್ ಹಾಕೋ ಬುದ್ಧಿ ಮಾತ್ರ ಬಿಟ್ಟಿಲ್ಲ. BSF ಅಂದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇತ್ತೀಚೆಗೆ ಒಂದು ಭಯಾನಕ ವರದಿಯನ್ನ ನೀಡಿದೆ. ಅದ್ರ ಪ್ರಕಾರ ಗಡಿ ನಿಯಂತ್ರಣ ರೇಖೆ ಅಂದ್ರೆ ಈ LOC ಹತ್ರ ಪಾಕಿಸ್ತಾನ ಮತ್ತೆ ಉಗ್ರರನ್ನ ಲಾಂಚ್ ಮಾಡಲು ವೇದಿಕೆಗಳನ್ನ ಸಜ್ಜು ಮಾಡಿದೆ. ಬರೋಬ್ಬರಿ 72 ಲಾಂಚ್ ಪ್ಯಾಡ್ಗಳು. ಕೇಳೋಕೆ ಶಾಕ್ ಆಗುತ್ತಲ್ವಾ? ನೋಡಿ, ಚಳಿಗಾಲ ಶುರುವಾಗ್ತಾಗಿದೆ. ಕಾಶ್ಮೀರದಲ್ಲಿ ಹಿಮ ಬೀಳೋಕೆ ಶುರುವಾದ್ರೆ ಪಾಕಿಸ್ತಾನದಿಂದ ನುಸುಳೋ ಮಾರ್ಗಗಳು ಮುಚ್ಚಿ ಹೋಗ್ತವೆ. ಅದಕ್ಕೆ ಹಿಮ ಬೀಳೋದಕ್ಕೂ ಮುಂಚೆಗೆ ಈ ಚಳಿಗಾಲದಲ್ಲೇ ನೂರಾರು ಉಗ್ರರನ್ನ ಭಾರತಕ್ಕೆ ತಳ್ಳಲು ಪಾಕಿಸ್ತಾನ ಪ್ಲಾನ್ ಮಾಡಿದೆ. BSF DIG Vikram Kumar ಅವರು ಹೇಳೋ ಪ್ರಕಾರ ಪಾಕಿಸ್ತಾನದ ಸಿಯಾಲಕೋಟ್ ಮತ್ತು ಜಫರ್ವಾಲ್ ಏರಿಯಾಗಳಲ್ಲಿ 12 ಲಾಂಚ್ ಪ್ಯಾಡ್ಗಳು ಫುಲ್ ಆಕ್ಟಿವ್ ಆಗಿವೆ. ಇನ್ನುಳಿದ 60 ಲಾಂಚ್ ಪ್ಯಾಡ್ಗಳು ಜಮ್ಮು ಗಡಿಯುದ್ದಕ್ಕೂ ಹರಡಿಕೊಂಡಿವೆ. ಇವುಗಳ ಕೆಲಸ ಏನ್ ಗೊತ್ತಾ? ರಾತ್ರೋರಾತ್ರಿ ಉಗ್ರರಿಗೆ ಶಸ್ತ್ರಾಸ್ತ್ರಗಳನ್ನ ಕೊಟ್ಟು ಬಾರ್ಡರ್ ಅನ್ನ ದಾಟಿಸೋದು. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ಬಾರಿ ಪಾಕಿಸ್ತಾನ ಫುಲ್ ಹೆದರ್ಕೊಂಡಿದೆ. ಯಾಕೊತ್ತಾ? ಮೋದಿ ಸರ್ಕಾರ ಮತ್ತು ಇಂಡಿಯನ್ ಆರ್ಮಿಯ ಭಯ. ಅದಕ್ಕೆ ಅವರು ಈ ಲಾಂಚ್ ಪ್ಯಾಡ್ಗಳನ್ನ ಬಾರ್ಡರ್ ಲೈನ್ನಿಂದ ಸ್ವಲ್ಪ ದೂರದಲ್ಲಿ ಅಂದ್ರೆ ಡೆಪ್ತ್ ಏರಿಯಾಗಳಲ್ಲಿ ಇಟ್ಟಿದ್ದಾರೆ. ಯಾಕಂದ್ರೆ ಭಾರತದ ಡ್ರೋನ್ ಅಥವಾ ಕ್ಷಿಪಣಿಗಳು ಬಂದು ಅಪ್ಪಳಿಸಿದ್ರೆ ತಪ್ಪಿಸ್ಕೊಳ್ಳೋಕೆ ಟೈಮ್ ಸಿಗಲಿ ಅಂತ. ಪಾಪ ಅವರು ಎಷ್ಟೇ ಒಳಗವುದ್ಕೊಂಡ್ರೂ ನಮ್ಮ ಸರ್ಜಿಕಲ್ ಸ್ಟ್ರೈಕ್ ಹದ್ದುಗಳಿಗೆ ಅವರನ್ನ ಹುಡುಕೋದು ಕಷ್ಟನ ಹೇಳಿ. ಈಗ ಭಯೋತ್ಪಾದಕ ಸಂಘಟನೆಗಳಾದ ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೈಬಾ ತಮ್ಮ ಉಗ್ರರನ್ನ ಒಂದೇ ಕಡೆ ಇಡ್ತಾ ಇಲ್ಲ, ಗುಂಪು ಗುಂಪಾಗಿ ಚದುರಿಸಿ ಇಡ್ತಾ ಇದ್ದಾರೆ. ಒಂದೇ ಕಡೆ ಇದ್ರೆ ಇಂಡಿಯನ್ ಏರ್ಫೋರ್ಸ್ ಬಾಂಬ್ ಹಾಕಿ ಉಡಾಯಿಸಿ ಬಿಡುತ್ತೆ ಅನ್ನೋ ಭಯ ಅವರಿಗೆ. ಸ್ನೇಹಿತರೆ, ಈಗ ವಿಷಯಕ್ಕೆ ಬರೋಣ. ನಮ್ಮ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಅವರು ಇತ್ತೀಚೆಗೆ ಕೊಟ್ಟಿರೋ ಸ್ಟೇಟ್ಮೆಂಟ್ ಪಾಕಿಸ್ತಾನದ ನಿದ್ದೆಗೆಡಿಸಿದೆ. ಅವರು ಹೇಳಿದಿಷ್ಟೇ, ನಾವು ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರನ್ನ ನಡೆಸಿದ್ವಿ, ಅವರ ಅಹಂಕಾರ ಮುರಿದಿದ್ವಿ, ಆದ್ರೆ ಅವರು ಬುದ್ಧಿ ಕಲೀಲಿಲ್ಲ. ಈಗ ಗಡಿಗಳು ಬದಲಾಗುವ ಸಮಯ ಬಂದಿದೆ. ಸ್ನೇಹಿತರೆ, ಇದನ್ನ ಸರಿಯಾಗಿ ಗಮನಿಸಿ. ಗಡಿಗಳು ಬದಲಾಗ್ತವೆ, ಬಾರ್ಡರ್ಸ್ ಮೇ ಚೇಂಜ್ ಅಂದ್ರೆ ಏನರ್ಥ? ಇದರರ್ಥ ಪಾಕಿಸ್ತಾನದ ಆಕ್ರಮಿತ ಕಾಶ್ಮೀರ ಇದೆಯಲ್ಲ, ಅಂದ್ರೆ ಈ POK ಅಥವಾ ಸಿಂಧ್ ಪ್ರಾಂತ್ಯ ಭಾರತಕ್ಕೆ ಸೇರಬಹುದು ಅಂತನ ರಾಜನಾಥ್ ಸಿಂಗ್ ಅವರು ಕ್ಲಿಯರ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನೊಂದು ದಾಳಿ ನಡೆದ್ರೆ ಈ ಬಾರಿ ನಾವು ಬರೀ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಸುಮ್ಮನಾಗಲ್ಲ, ಈ ಬಾರಿ ನಕ್ಷೆಗೆ ಬದಲಾಗತ್ತೆ ಅಂತ. ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ, ಕಾಶ್ಮೀರದಲ್ಲಿ ಅಮಾಯಕರ ಮೇಲೆ ದಾಳಿ ನಡೀತಾ ಇದ್ರೆ ಭಾರತ ಕೈಕಟ್ಟಿ ಕೂರಲ್ಲ. ಪಹಲ್ಗಾಮ್ನಲ್ಲಿ ನಡೆದ ದಾಳಿಯ ನಂತರ ಭಾರತ ರೊಚ್ಚಿಗೆದ್ದಿದೆ. ಆಪರೇಷನ್ ಸಿಂಧೂರ್ ಇದು ಕಾಲ್ಪನಿಕ ಹೆಸರಾದರೂ ಪಾಕಿಸ್ತಾನದ ಮೇಲಿನ ದಾಳಿಯ ಸಂಕೇತದ ಮೂಲಕ ಪಾಕಿಸ್ತಾನದ 9 ನಗರಗಳಲ್ಲಿ ಅಡಗಿದ್ದ ಉಗ್ರರ ಕ್ಯಾಂಪ್ಗಳನ್ನ ಭಾರತ ಧ್ವಂಸ ಮಾಡಿತ್ತು. ಆದರೆ ಪಾಕಿಸ್ತಾನದ ನೂರ್ಖಾನ್ ಏರ್ಬೇಸ್ ಇನ್ನೂ ಚೇತರಿಸಿಕೊಂಡಿಲ್ವಂತೆ. ಅಷ್ಟರ ಮಟ್ಟಿಗೆ ನಮ್ಮ ಏರ್ಫೋರ್ಸ್ ಏಟನ್ನ ಕೊಟ್ಟಿದೆ. ಈಗ ರಾಜನಾಥ್ ಸಿಂಗ್ ಅವರ ಈ ಸಿಂಧೂರ್ 2.0 ಎಚ್ಚರಿಕೆ ಪಾಕಿಸ್ತಾನಕ್ಕೆ ಸ್ಪಷ್ಟ ಸಂದೇಶವಾಗಿದೆ. ಮುಂದಿನ ಯುದ್ಧದಲ್ಲಿ ಪಾಕಿಸ್ತಾನ ಮತ್ತಷ್ಟು ತುಂಡಾಗಲಿದೆ. ಸ್ನೇಹಿತರೆ, ಬರೀ ಪಾಕಿಸ್ತಾನ ಅಷ್ಟೇ ಅಲ್ಲ, ನಮ್ಮ ತಲೆನೋವು ಇರೋದು ಪೂರ್ವದಲ್ಲೂ ಕೂಡ. ಅಲ್ಲಿ ಚೀನಾ ಮತ್ತು ಬಾಂಗ್ಲಾದೇಶದ ನಡೆ ಅನುಮಾನಾಸ್ಪದವಾಗಿದೆ. ಭಾರತದ ಭೂಪಟವನ್ನೊಮ್ಮೆ ಕಲ್ಪಿಸಿಕೊಳ್ಳಿ. ಪಶ್ಚಿಮ ಬಂಗಾಳದ ಹತ್ರ ಒಂದು ಸಣ್ಣ ಪಟ್ಟಿಗಿದೆ. ಅದನ್ನ ನಾವು ಸಿಲಿಗುರಿ ಕಾರಿಡಾರ್ ಅಥವಾ ಚಿಕನ್ ನೆಕ್ ಅಂತ ಕರಿತೀವಿ. ಇದು ಕೇವಲ 22 ಕಿಲೋಮೀಟರ್ ಅಗಲಾಗಿದೆ. ಈ ಕಡೆ ನೇಪಾಳ, ಆ ಕಡೆ ಬಾಂಗ್ಲಾದೇಶ, ಮೇಲೆ ಚೀನಾಗಿದೆ. ಒಂದು ವೇಳೆ ಯುದ್ಧದ ಸಮಯದಲ್ಲಿ ಚೀನಾ ಈ ಚಿಕನ್ ನೆಕ್ಕನ್ನ ಕಟ್ಟು ಮಾಡಿದ್ರೆ ಇಡೀ ಈಶಾನ್ಯ ಭಾರತ ದೇಶದಿಂದ ಬೇರ್ಪಡುತ್ತೆ. ಇದೇ ಚೀನಾದ ಮಾಸ್ಟರ್ ಪ್ಲಾನ್ ಕೂಡ. ಇದನ್ನ ತಡೆಯೋಕೆ ಭಾರತೀಯ ಸೇನೆ ಈಗ ಅಲ್ಲಿ ದೊಡ್ಡ ಕೋಟೆಯನ್ನೇ ಕಟ್ಟುತ್ತಾಗಿದೆ. ಇತ್ತೀಚಿನ ವರದಿಗಳ ಪ್ರಕಾರ ಸಿಲಿಗುರಿ ಕಾರಿಡಾರ್ಗೆ ಕೇವಲ 135 ಕಿಲೋಮೀಟರ್ ದೂರದಲ್ಲಿ ಬಾಂಗ್ಲಾದೇಶದ ಒಳಗೆ ಒಂದು ಹಳೆಯ ಏರ್ಬೇಸ್ ಇದೆ. ಅದರ ಹೆಸರು ಲಾಲ್ಮೋರ್ನಿಹಾಟ್ ಏರ್ಬೇಸ್ ಅಂತ. ಇದು ಎರಡನೇ ಮಹಾಯುದ್ಧದ ಕಾಲದ್ದು. ಈಗ ಇದನ್ನ ಯಾರು ಡೆವಲಪ್ ಮಾಡ್ತಿದ್ದಾರೆ ಗೊತ್ತಾ? ಚೀನಾ ಮತ್ತು ಪಾಕಿಸ್ತಾನ. ಹೌದು, ನೀವು ಕೇಳಿದ್ದು ನಿಜ. ಬಾಂಗ್ಲಾದೇಶಕ್ಕೆ ಪಾಕಿಸ್ತಾನ ಮತ್ತು ಚೀನಾದ ಸಹಾಯ ಸಿಗ್ತಾಗಿದೆ. ಬಾಂಗ್ಲಾದೇಶ ಚೀನಾದ J-10 fighter jet ಮತ್ತು ಡ್ರೋನ್ಗಳನ್ನ ತರಿಸಿಕೊಳ್ತಾಗಿದೆ. ನಮ್ಮ ಭಾರತ ಸುಮ್ಮನೆ ಕೂತಿಲ್ಲ. ಸಿಲಿಗುರಿಯಲ್ಲಿ ಹೊಸ ಗ್ಯಾರಿಸನ್ಗಳನ್ನ ಅಂದ್ರೆ ಆರ್ಮಿ ಬೇಸಸ್ಗಳನ್ನ ಸ್ಥಾಪನೆ ಮಾಡಿದೆ. ಅಸ್ಸಾಂನ ದುಬ್ರಿಯಲ್ಲಿ ಲಚಿತ್ ಬುರ್ಪುಕನ್ ಮಿಲಿಟರಿ ಸ್ಟೇಷನ್, ಬಿಹಾರದ ಕಿಶನ್ಗಂಜ್ ಮತ್ತು ಪಶ್ಚಿಮ ಬಂಗಾಳದ ಚೋಪ್ರಾದಲ್ಲಿ ಹೊಸ ಸೇನಾ ನೆಲೆಗಳು ತಲೆಗೆತ್ತಿವೆ. ಇಲ್ಲಿ ನಮ್ಮ ಬ್ರಹ್ಮೋಸ್ ಮಿಸೈಲ್ಗಳು ಮತ್ತು ರಫೇಲ್ ಜೆಟ್ಗಳು ಕಾವಲು ಕಾಯ್ತಾಗಿವೆ. ಯಾರೇ ಕಣ್ಣೆತ್ತಿ ನೋಡಿದ್ರೂ ಸುಟ್ಟು ಬೂದಿ ಮಾಡಕ್ಕೆ ರೆಡಿಯಾಗಿವೆ. ಸ್ನೇಹಿತರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯವನ್ನ ಹೇಳ್ತೀನಿ ಕೇಳಿ. ಇಷ್ಟು ದಿನ ಬಾಂಗ್ಲಾದೇಶದಿಂದ ಜನ ಭಾರತಕ್ಕೆ ಅಕ್ರಮವಾಗಿ ನುಸುಳ್ತಾಗಿದ್ರು. ಆದ್ರೆ ಈಗ ಉಲ್ಟಾ ಆಗ್ತಾಗಿದೆ. ರಿವರ್ಸ್ ಎಕ್ಸೋಡಸ್ ನಡೀತಾಗಿದೆ. ಕಳೆದ 15 ದಿನಗಳಲ್ಲಿ ಸುಮಾರು 1600 ಬಾಂಗ್ಲಾದೇಶಿಯರು ಭಾರತದಿಂದ ಓಡಿ ಹೋಗಿ ಮತ್ತೆ ಬಾಂಗ್ಲಾದೇಶವನ್ನ ಸೇರಿದ್ದಾರೆ ಅಂತ BSF ಹೇಳ್ತಾಗಿದೆ. ಯಾಕೆ?
ಭಾರತದಲ್ಲಿ SIR ಅಥವಾ CAA, NRC ಸಂಬಂಧಿತ ಬಿಗಿ ಕ್ರಮಗಳು ಜಾರಿಯಾಗೋ ಭಯದಲ್ಲಿರೋ ಅಥವಾ ಗಡಿ ಭದ್ರತೆ ಹೆಚ್ಚಾಗ್ತಿರೋದ್ರಿಂದಲೋ ಅವರು ರಾತ್ರೋರಾತ್ರಿ ಗಂಟು ಮುಟ್ಟೆ ಕಟ್ಕೊಂಡು ಓಡ್ತಾಗಿದ್ದಾರೆ. ಪಶ್ಚಿಮ ಬಂಗಾಳದ ಹಂಕಿಂಪುರ್ ಚೆಕ್ಪೋಸ್ಟ್ ಮೂಲಕ ಇವರು ವಾಪಸ್ ಹೋಗಿರೋ ದೃಶ್ಯಗಳು ಕಂಡುಬಂದಿವೆ. ಆದ್ರೆ ಕೆಲವರು SiliguriCorridor ಮೂಲಕ ನೇಪಾಳಕ್ಕೆ ಹೋಗೋಕೆ ಟ್ರೈ ಮಾಡ್ತಾಗಿದ್ದಾರೆ. ಇದು ತುಂಬಾನೇ ಡೇಂಜರಸ್. ಯಾಕಂದ್ರೆ ಇವರ ಜೊತೆ ಉಗ್ರರು ಅಥವಾ ಚೀನಾದ ಏಜೆಂಟ್ಗಳು ಸೇರ್ಕೊಂಡು ಭಾರತದ ಭದ್ರತೆಗೆ ಕನ್ನ ಹಾಕಬಹುದು. ಇದಕ್ಕೆ ಈಗ ಗಡಿಯಲ್ಲಿ ನೈಟ್ ಕರ್ಫ್ಯೂ ಜಾರಿ ಮಾಡಲಾಗಿದೆ. ಈಗ ಸಮುದ್ರದ ಕಡೆ ಬರೋಣ. ಇಲ್ಲೂ ಕೂಡ ಡ್ರ್ಯಾಗನ್ ಚೀನಾ ತನ್ನ ಕುತಂತ್ರ ಬುದ್ಧಿಯನ್ನ ತೋರಿಸ್ತಾಗಿದೆ. ಭಾರತ ಇತ್ತೀಚೆಗೆ ಬಂಗಾಳ ಕೊಲ್ಲಿಯಲ್ಲಿ ಒಂದು ದೊಡ್ಡ ನೋ ಫ್ಲೈ ಝೋನ್ ಅಥವಾ ನೋಟಮನ್ನ ಘೋಷಣೆ ಮಾಡಿತ್ತು. ಎಲ್ರೂ ಅಂದ್ಕೊಂಡಿದ್ರು ಭಾರತ ತನ್ನ ಶಕ್ತಿಶಾಲಿ K4 nuclear missile test ಮಾಡ್ತಾಗಿದೆ ಅಂತ. ಇದು ಸಬ್ಮರೀನ್ನಿಂದ ಹಾರಿಸೋ ಮಿಸೈಲ್. 3500 ಕಿಲೋಮೀಟರ್ ದೂರದವರೆಗೂ ಹೋಗಿ ಚೀನಾದ ಎದೆಯೊಡೆಯಬಲ್ಲಂತಹ ಕೆಪಾಸಿಟಿ ಇದಕ್ಕಿದೆ. ಆದ್ರೆ ಭಾರತ ಈ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದೇ ತಡ ಚೀನಾ ತನ್ನ 4 ಗೂಢಾಚಾರಿ ಹಡಗುಗಳನ್ನ ಹಿಂದೂ ಮಹಾಸಾಗರಕ್ಕೆ ಕಳಿಸ್ತು. ಹೌದು, ಸಂಶೋಧನಾ ಹಡಗುಗಳು ಅನ್ನೋ ಹೆಸರಲ್ಲಿ ಬರೋ ಈ ಅಲ್ಟಿಮೇಟ್ ಸ್ಪೈಶಿಪ್ಗಳು ಸಿಯಾಂಗ್ ಯಾಂಗ್ ಹಾಂಗ್ ಮತ್ತು ಯುವಾನ್ ವಾಂಗ್ ಕ್ಲಾಸಿನ ಹಡಗುಗಳು ಭಾರತದ ಸುತ್ತ ಗಿರಿಕಿ ಹೊಡೆಯಕ್ಕೆ ಶುರು ಮಾಡಿದ್ವು. ಇವುಗಳ ಹತ್ರ ಎಷ್ಟು ಪವರ್ಫುಲ್ ರಾಡರ್ಗಳು ಇರ್ತವೆ ಅಂದ್ರೆ ನಮ್ಮ ಮಿಸೈಲ್ ಲಾಂಚ್ ಆದ್ರೆ ಅದರ ಡೇಟಾ ಕದಿಯೋಕೆ ಅವರು ಹೊಂಚು ಹಾಕ್ತಾಗಿದ್ವು. ಅದನ್ನ ಗಮನಿಸಿದ ಭಾರತೀಯ ನೌಕಾಪಡೆ ಏನ್ ಮಾಡ್ತು ಗೊತ್ತಾ? ಮಿಸೈಲ್ ಟೆಸ್ಟ್ ಅನ್ನೇ ಮುಂದೂಡ್ತು. ಹೌದು, ಶತ್ರುಗಳಿಗೆ ನಮ್ಮ ಸೀಕ್ರೆಟ್ ಸಿಗಬಾರ್ದು ಅಂತ ಟೆಸ್ಟ್ ಕ್ಯಾನ್ಸಲ್ ಮಾಡಲಾಯ್ತು. ಆದ್ರೆ ನಮ್ಮ ನೌಕಾಪಡೆಯ ಮುಖ್ಯಸ್ಥರು ಒಂದು ಮಾತನ್ನ ಹೇಳಿದ್ದಾರೆ. ಇದು ಯಾರದ್ದೋ ಕಲ್ಪನೆ ಇರಬಹುದು, ಆದ್ರೆ ಚೀನಾದ ಹಡಗುಗಳು ನಮ್ಮ ಏರಿಯಾದಲ್ಲಿ ಬರೋದು ಕಾಮನ್ ಆಗಿದೆ. ಸ್ನೇಹಿತರೆ, ಎಲ್ಲದಕ್ಕೂ ನಾವು ಕೂಡ ರೆಡಿ ಇದ್ದೀವಿ. ಆದ್ರೆ ಚೀನಾಕ್ಕೆ ಬೇರೆ ಕೆಲ್ಸಗಿಲ್ಲ ನೋಡಿ. ನಾವು ಪಟಾಕಿ ಹಚ್ಚಿದ್ರೂ ಅವರು ಟೆಲಿಸ್ಕೋಪ್ ಇಟ್ಕೊಂಡು ನೋಡ್ತಾ ಕೂತಿರ್ತಾರೆ. ಕೊನೆದಾಗಿ ರಾಜನಾಥ್ ಸಿಂಗ್ ಅವರ ಆ ಒಂದು ಮಾತು ಪ್ರತಿಯೊಬ್ಬ ಭಾರತೀಯನ ರಕ್ತ ಕುದಿಯುವಂತೆ ಮಾಡಿದೆ. ಅವ್ರು ಹೇಳಿದ್ದು, ಸಿಂಧ್ ಪ್ರಾಂತ್ಯ ಇಂದು ನಮ್ಮ ಜೊತೆ ಇಲ್ಲದಿರಬಹುದು, ಆದ್ರೆ ಸಾಂಸ್ಕೃತಿಕವಾಗಿ ಸಿಂಧ್ ಯಾವತ್ತೂ ಭಾರತದ ಭಾಗವೇ. ಯಾರು ಬಲ್ದ್ರು ನಾಳೆ ಸಿಂಧ್ ಮತ್ತೆ ಭಾರತಕ್ಕೆ ಸೇರಬಹುದು. ಸ್ನೇಹಿತರೆ, ಪಾಕಿಸ್ತಾನದ ಕರಾಚಿ ಮತ್ತು ಸಿಂಧ್ ಪ್ರಾಂತ್ಯಗಳಲ್ಲಿ ಈಗಾಗಲೇ ಪಾಕ್ ಸರ್ಕಾರದ ವಿರುದ್ಧ ದಂಗೆಗಳು ಎದ್ದಿವೆ. ಅಲ್ಲಿನ ಜನ ನಮಗೆ ಭಾರತವೇ ವಾಸಿ, ನಮಗೆ ಮೋದಿ ಬೇಕು ಅಂತ ರೋಡ್ಗೆ ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇರೋ ವಿಡಿಯೋಗಳನ್ನ ನೀವು ನೋಡೇ ಇರ್ತೀರಾ. ಅದೇ ರೀತಿ POK ಅಂದ್ರೆ ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆಯೂ ರಾಜನಾಥ್ ಸಿಂಗ್ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ನಾವು POK ಮೇಲೆ ದಾಳಿಯನ್ನ ಮಾಡಿ ವಶಪಡಿಸಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಅಲ್ಲಿನ ಜನರೇ ಪಾಕಿಸ್ತಾನದ ಹಿಂಸೆಯನ್ನ ತಾಳಲಾರದೆ ನಾವು ಭಾರತಕ್ಕೆ ಸೇರ್ತೀವಿ ಅಂತ ತಾವಾಗಿಯೇ ಬರ್ತಾರೆ. ಸ್ನೇಹಿತರೆ, ಇದು ಬರೀ ಮಾತಲ್ಲ. 1947ರಲ್ಲಿ ಕಾಶ್ಮೀರದ ಮಹಾರಾಜ ಹರಿಸಿಂಗ್ ಪೂರ್ತಿ ಕಾಶ್ಮೀರವನ್ನ ಭಾರತಕ್ಕೆ ಸೇರಿಸಿದ್ರು. ಲೀಗಲ್ ಆಗಿ POK ನಮ್ಮದೇ. 1971ರಲ್ಲಿ ನಾವು ಪಾಕಿಸ್ತಾನವನ್ನ 2 ತುಂಡು ಮಾಡಿದ್ವಿ. ಈಗ ಬಹುಶಃ ಪಾಕಿಸ್ತಾನ 4 ತುಂಡಾಗೋ ಸಮಯ ಹತ್ರ ಬಂದಿದೆ ಅನ್ಸುತ್ತೆ. ಸೊ ಪರಿಸ್ಥಿತಿ ತುಂಬಾನೇ ಗಂಭೀರವಾಗಿದೆ. ಒಂದ್ ಕಡೆ 72 ಟೆರರ್ ಲಾಂಚ್ ಪ್ಯಾಡ್ಗಳು, ಇನ್ನೊಂದ್ ಕಡೆ ಚೀನಾದ ಸ್ಪೈ ಶಿಪ್ಗಳು, ಮಧ್ಯದಲ್ಲಿ ಸಿಲಿಗುರಿ ಕಾರಿಡಾರ್ಗೆ ಅಪಾಯ. ಇವೆಲ್ಲವನ್ನ ನೋಡಿದ್ರೆ 2.5 ಫ್ರಂಟ್ ವಾರ್ ಅಂದ್ರೆ ಪಾಕಿಸ್ತಾನ, ಚೀನಾ ಮತ್ತು ಆಂತರಿಕ ಭದ್ರತೆಯನ್ನ ಎದುರಿಸಲು ಭಾರತ ಸಜ್ಜಾಗ್ತಾಗಿದೆ ಅನ್ನೋದು ಸ್ಪಷ್ಟವಾಗಿದೆ. ಆಪರೇಷನ್ ಸಿಂಧೂರ್ 2.0 ಯಾವಾಗ ಬೇಕಾದರೂ ಶುರುವಾಗಬಹುದು. ನಮ್ಮ ಸೈನಿಕರು, ನಮ್ಮ ವಾಯುಪಡೆ ಮತ್ತು ನಮ್ಮ ನೌಕಾಪಡೆ ಹದ್ದಿನ ಕಣ್ಣಿಟ್ಟಿದೆ. ಸ್ನೇಹಿತರೆ, ಈಗ ನಿಮ್ಗೊಂದು ಪ್ರಶ್ನೆ. ಮುಂದಿನ ಯುದ್ಧದಲ್ಲಿ ಭಾರತದ ಗಡಿ ಬದಲಾಗೋದಾದ್ರೆ ನಿಮಗೆ ಮೊದಲು ಯಾವುದು ಭಾರತಕ್ಕೆ ಸೇರ್ಬೇಕು ಅಂತ ಆಸೆಗಿದೆ? ಪಾಕ್ ಆಕ್ರಮಿತ ಕಾಶ್ಮೀರನ ಅಥವಾ ಸಿಂಧ್ ಪ್ರಾಂತ್ಯನ ಅಥವಾ ಪಾಕಿಸ್ತಾನ ಅನ್ನೋ ದೇಶವೇ ಮ್ಯಾಪ್ನಿಂದ ಮಾಯವಾಗಬೇಕಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.